ಮತ್ತೊಮ್ಮೆ ಬಯಲಾಯಿತು ಜೆಡಿಎಸ್ ಬಿಜೆಪಿ ಒಗ್ಗಟ್ಟಿನ ಕೊರತೆ. ಬಹುಮತ ಇದ್ರೂ ಕೂಡ ಪರಿಷತ್ನಲ್ಲಿ ಒಗ್ಗಟ್ಟಿನ ಹೋರಾಟ ಮಾತ್ರ ಕಾಣಲಿಲ್ಲ. ಜೆಡಿಎಸ್ ಬಿಜೆಪಿ ಒಗ್ಗಟ್ಟಿನ ಕೊರತೆ ಮತ್ತೊಮ್ಮೆ ಬಯಲಾಗಿದೆ. ಪರಿಷತ್ನಲ್ಲಿ ಬಹುಮತ ಇದ್ರೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಿನ ಹೋರಾಟ ಮಾತ್ರ ಕಾಣಿಸ್ತಿಲ್ಲ. ಬಿಜೆಪಿ ಜೆಡಿಎಸ್ ನಾಯಕರ ಮಧ್ಯೆ ತಾಳಮೇಳ ತಪ್ಪಿದ್ಯಾ? ಬಹುಮತ ಇರದೇ ಇದ್ರೂ ಬಿಲ್ ಪಾಸ್ ಮಾಡಿಕೊಂಡ ಕಾಂಗ್ರೆಸ್. ಬಿಲ್ ವಿರೋಧಿಸಿ ಸದನದ ಹೊರಗೆ ಮೈತ್ರಿ ಉಗ್ರ ಹೋರಾಟವನ್ನ ನಡೆಸಿತು. ಪರಿಷತ್ನಲ್ಲಿ ಬಹುಮತ ಇರದೇ ಇದ್ರೂ ವಿಧೇಯಕಗಳು ಪಾಸಾದವು. ಹೊಂದಾಣಿಕೆ ರಾಜಕೀಯಕ್ಕೆ ಮೈತ್ರಿಯ ಒಗ್ಗಟ್ಟು ಬಲಿಯಾಯ್ತಾ? ಸದನದ ಹೊರಗೆ ಮುಸ್ಲಿಂ ಮೀಸಲಾತಿ ವಿರೋಧ ಮಾಡಿದ್ದಂತಹ ಮೈತ್ರಿ ಪಡೆ ಪರಿಷತ್ನಲ್ಲಿ ಬಹುಮತ ಇರದೇ ಇದ್ರೂ ಮುಸ್ಲಿಂ ಮೀಸಲಾತಿಯ ಬಿಲ್ ಪಾಸ್ ಆಗಿದೆ. ಮುಸ್ಲಿಂ ಮೀಸಲಾತಿ ಬಿಲ್ಗೆ ಬಿಜೆಪಿ ಜೆಡಿಎಸ್ ವಿರೋಧ ಮಾಡಲಿಲ್ಲ. ಧ್ವನಿ ಮತಕ್ಕೆ ಹಾಕಿ ಮುಸ್ಲಿಂ ಮೀಸಲಾತಿ ಬಿಲ್ ಅಂಗೀಕಾರ ಆಯಿತು. ಪರಿಷತ್ನಲ್ಲಿ ಮುಸ್ಲಿಂ ಬಿಲ್ ಚರ್ಚೆಗೆ ಪಟ್ಟು ಹಿಡಿಯದ ಬಿಜೆಪಿ. ಗ್ರೇಟರ್ ಬೆಂಗಳೂರು ಬಿಲ್ ವಿಷಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ತದ್ವಿರುದ್ಧವಾದಂತಹ ಹೋರಾಟ. ಜೆಡಿಎಸ್ ಮೌನ ತಾಳಿದ್ದರಿಂದ ಗ್ರೇಟರ್ ಬೆಂಗಳೂರು ಬಿಲ್ ಪಾಸ್ ಆಯಿತು. ಮುಸ್ಲಿಂ ಮೀಸಲು ಬಿಲ್ನಲ್ಲೂ ಕೂಡ ಹೊಂದಾಣಿಕೆ ರಾಜಕೀಯವ. ಬಹುಮತ ಇಲ್ಲದೇ ಇದ್ರೂ ಕೂಡ ಪರಿಷತ್ನಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಒಗ್ಗಟ್ಟಿನ ಹೋರಾಟ ಕಾಣಲಿಲ್ಲ. ಹಾಗಾಗಿ ಬಿಲ್ ಪಾಸ್ ಮಾಡಿಕೊಂಡಿದೆ ಕಾಂಗ್ರೆಸ್. ಬಿಲ್ ವಿರೋಧಿಸಿ ಸದನದ ಹೊರಗೆ ಮೈತ್ರಿ ಉಗ್ರ ಹೋರಾಟ ಏನೋ ಮಾಡ್ತು, ಆದರೆ ಪರಿಷತ್ನಲ್ಲಿ ವಿಧೇಯಕಗಳು ಪಾಸಾದವು. ಹೊಂದಾಣಿಕೆ ರಾಜಕೀಯಕ್ಕೆ ಮೈತ್ರಿ ಒಗ್ಗಟ್ಟು ಬಲಿಯಾಯಿತು. ಇಂತಹ ಪ್ರಶ್ನೆ ಈಗ. ಸದನದ ಹೊರಗೆ ಮುಸ್ಲಿಂ ಮೀಸಲಾತಿಯನ್ನ ಮೈತ್ರಿ ಪಡೆ ವಿರೋಧ ಮಾಡಿತು, ಆದರೆ ವಿಧೇಯಕ ಮಾತ್ರ ಪಾಸಾಯಿತು ಪರಿಷತ್ನ ಒಳಗಡೆ. ಪರಿಷತ್ನಲ್ಲಿ ಒಗ್ಗಟ್ಟಿನ ಹೋರಾಟ ಮಾತ್ರ ಕಾಣಲಿಲ್ಲ. ಜೆಡಿಎಸ್ ಬಿಜೆಪಿ ಒಗ್ಗಟ್ಟಿನ ಕೊರತೆ ಮತ್ತೊಮ್ಮೆ ಬಯಲಾಗಿದೆ. ಪರಿಷತ್ನಲ್ಲಿ ಬಹುಮತ ಇದ್ರೂ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಒಗ್ಗಟ್ಟಿನ ಹೋರಾಟ ಮಾತ್ರ ಕಾಣಿಸ್ತಿಲ್ಲ. ಬಿಜೆಪಿ ಜೆಡಿಎಸ್ ನಾಯಕರ ಮಧ್ಯೆ ತಾಳಮೇಳ ತಪ್ಪಿದ್ಯಾ? ಬಹುಮತ ಇರದೇ ಇದ್ರೂ ಬಿಲ್ ಪಾಸ್ ಮಾಡಿಕೊಂಡ ಕಾಂಗ್ರೆಸ್. ಬಿಲ್ ವಿರೋಧಿಸಿ ಸದನದ ಹೊರಗೆ ಮೈತ್ರಿ ಉಗ್ರ ಹೋರಾಟವನ್ನ ನಡೆಸಿತು. ಪರಿಷತ್ನಲ್ಲಿ ಬಹುಮತ ಇರದೇ ಇದ್ರೂ ವಿಧೇಯಕಗಳು ಪಾಸಾದವು. ಹೊಂದಾಣಿಕೆ ರಾಜಕೀಯಕ್ಕೆ ಮೈತ್ರಿಯ ಒಗ್ಗಟ್ಟು ಬಲಿಯಾಯ್ತಾ? ಸದನದ ಹೊರಗೆ ಮುಸ್ಲಿಂ ಮೀಸಲಾತಿ ವಿರೋಧ ಮಾಡಿದ್ದಂತಹ ಮೈತ್ರಿ ಪಡೆ ಪರಿಷತ್ನಲ್ಲಿ ಬಹುಮತ ಇರದೇ ಇದ್ರೂ ಮುಸ್ಲಿಂ ಮೀಸಲಾತಿಯ ಬಿಲ್ ಪಾಸ್ ಆಗಿದೆ. ಮುಸ್ಲಿಂ ಮೀಸಲಾತಿ ಬಿಲ್ಗೆ ಬಿಜೆಪಿ ಜೆಡಿಎಸ್ ವಿರೋಧ ಮಾಡಲಿಲ್ಲ.
ಧ್ವನಿಮತಕ್ಕೆ ಹಾಕಿ ಮುಸ್ಲಿಂ ಮೀಸಲಾತಿ ಬಿಲ್ ಅಂಗೀಕಾರ ಆಯಿತು. ಪರಿಷತ್ನಲ್ಲಿ ಮುಸ್ಲಿಂ ಬಿಲ್ ಚರ್ಚೆಗೆ ಪಟ್ಟು ಹಿಡಿಯದ ಬಿಜೆಪಿ. ಗ್ರೇಟರ್ ಬೆಂಗಳೂರು ಬಿಲ್ ವಿಷಯದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ನ ತದ್ವಿರುದ್ಧವಾದಂತಹ ಹೋರಾಟ. ಜೆಡಿಎಸ್ ಮೌನ ತಾಳಿದ್ದರಿಂದ ಗ್ರೇಟರ್ ಬೆಂಗಳೂರು ಬಿಲ್ ಪಾಸ್ ಆಯಿತು. ಮುಸ್ಲಿಂ ಮೀಸಲು ಬಿಲ್ನಲ್ಲೂ ಕೂಡ ಹೊಂದಾಣಿಕೆ ರಾಜಕೀಯವ. ಬಹುಮತ ಇಲ್ಲದೇ ಇದ್ರೂ ಕೂಡ ಪರಿಷತ್ನಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಒಗ್ಗಟ್ಟಿನ ಹೋರಾಟ ಕಾಣಲಿಲ್ಲ. ಹಾಗಾಗಿ ಬಿಲ್ ಪಾಸ್ ಮಾಡಿಕೊಂಡಿದೆ ಕಾಂಗ್ರೆಸ್. ಬಿಲ್ ವಿರೋಧಿಸಿ ಸದನದ ಹೊರಗೆ ಮೈತ್ರಿ ಉಗ್ರ ಹೋರಾಟ ಏನೋ ಮಾಡ್ತು. ಆದರೆ ಪರಿಷತ್ನಲ್ಲಿ ವಿಧೇಯಕಗಳು ಪಾಸಾದವು. ಹೊಂದಾಣಿಕೆ ರಾಜಕೀಯಕ್ಕೆ ಮೈತ್ರಿ ಒಗ್ಗಟ್ಟು ಬಲಿಯಾಯಿತು. ಇಂತಹ ಪ್ರಶ್ನೆ ಈಗ. ಸದನದ ಹೊರಗೆ ಮುಸ್ಲಿಂ ಮೀಸಲಾತಿಯನ್ನ ಮೈತ್ರಿ ಪಡೆ ವಿರೋಧ ಮಾಡಿತು. ಆದರೆ ವಿಧೇಯಕ ಮಾತ್ರ ಪಾಸ್ ಆಯಿತು ಪರಿಷತ್ನ ಒಳಗಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.